ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ವಾರ್ಡುಗಳಲ್ಲಿ ಸುಮಾರು 1.40 ಕೋಟಿ ರು ವೆಚ್ಚದಲ್ಲಿ ಶಾಸಕ ಟಿ.ಎಸ್. ಶ್ರೀವತ್ಸ ಗುದ್ದಲಿ ಪೂಜೆಗೆ ಚಾಲನೆ. ಮೈಸೂರು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ವಾರ್ಡುಗಳಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಶಾಸಕರು, ಪಾದಯಾತ್ರೆ ಮಾಡುವಂತಹ ಸಂದರ್ಭದಲ್ಲಿ ಯಾವುದಕ್ಕೆ ಮೊದಲು ಅಭಿವೃದ್ಧಿ ಪಡಿಸಬೇಕೆಂದು ಸುಮಾರು 1.40 ಕೋಟಿ ರು ಅನುದಾನದಲ್ಲಿ ಹಂತ ಹಂತವಾಗಿ ಯುಜಿಡಿ ಮತ್ತು ಶಾಶ್ವತ ಕುಡಿಯುವ ನೀರು ಜೊತೆಗೆ ರಸ್ತೆ ಕಾಮಗಾರಿಯನ್ನು ಅಭಿವೃದ್ಧಿ ಮಾಡಲಾಗುವುದು ಎಂದರು. ಮೂಡ ಹಗರಣ ಬೇರೆ ಬೇರೆ ರಾಜ್ಯದಲ್ಲಿ ಸದ್ದು ಮಾಡುತ್ತಿದ್ದು, ಇದು ನಾಚಿಗೆಡಿನ ಸಂಗತಿ. ಶೀಘ್ರದಲ್ಲೇ ಅಧಿಕಾರಿಗಳ ವಿರುದ್ಧ ಬೆಂಗಳೂರು ಲೋಕಾಯುಕ್ತರಿಗೆ ದೂರು ಸಲ್ಲಿಸುತ್ತೇನೆ ಎಂದು ಕೃಷ್ಣರಾಜ ಕ್ಷೇತ್ರದ ಶಾಸಕ ತಿಳಿಸಿದರು. ಇಡೀ ರಾಜ್ಯದಲ್ಲಿ ಮೈಸೂರು ನಗರವನ್ನು ಹಾಳು ಮಾಡಿದಂತಹ ಕಮಿಷನರ್ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಸಮರ್ಥನೆ ಮಾಡಿಕೊಂಡಿರುವುದು ಇದು ಎಷ್ಟರಮಟ್ಟಿಗೆ ಸರಿ? 8,000 ಕೋಟಿ ಹಗರಣ ಅದು ಅವರಿಗೂ ಗೊತ್ತಿರುವ ವಿಚಾರ. ಇದರಲ್ಲಿ ಸಮಾನ ಪಾಲುದಾರ ದಿನೇಶ್ ಕುಮಾರ್ ಎಂದು ಆರೋಪಿಸಿದರು.
ತಗೊಂಬಂದು ಅವ್ರ ಹತ್ರ ಹೋಗಿ ತಗೊಂಡ್ಬರೋ ಕೆಲಸ. ಅದಕ್ಕೆ ಈ ಸಲ ನಿಮ್ಗೆ ಒಂದು OTP ಕೊಟ್ಟಿದ್ದಾರೆ.
ಭೂಮಿಗೆ ಮಾಡಿ.
ಅದನ್ನೇ ಅವ್ನು ಹಾಕಿದ್ರೆ.
ನೀರ್ ಕುಡಿ.
ಆಗುತ್ತೆ.
ಪೇಂಟ್ ಮಾಡುವಂಥದ್ದು, ಎಲ್ಲಿ ಹಳ್ಳ ಕೊಳ್ಳ ಆಗಿದೆ ಅದನ್ನು ಮುಚ್ಚುವಂಥದ್ದು, ತೆಪ್ಪೆ ಹಾಕುವಂಥದ್ದು, ಈ ರೀತಿಯ ಒಟ್ಟು ಕಾಮಗಾರಿಗೆ ಅಂತ ಹೇಳಿ ಸುಮಾರು 1 ಕೋಟಿಗೂ 1 ಕೋಟಿ 40 ಲಕ್ಷ ಹತ್ತತ್ರ ಇವತ್ತು ನಾವು ಗುದ್ಲಿ ಪೂಜೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಭಾಗದಲ್ಲಿ ಸರ್ವಿಸ್ ರಸ್ತೆ ಏನು ಹಾಳಾಗಿತ್ತು, ನಾವು ಆವಾಗ ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಕೆಲವನ್ನೆಲ್ಲ ನೋಡಿ ಬರ್ಕೊಂಡಿದ್ವಿ. ಅನುದಾನ ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಇದೆಲ್ಲ ಕೆಲಸಕ್ಕೂ ಚಾಲನೆಯನ್ನು ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ರಸ್ತೆಗಳು ಮತ್ತು ನಮ್ಮದೇನು UGD problem ಏನಿದೆ ಇಡೀ ಕ್ಷೇತ್ರದಲ್ಲಿ, ಮುಂದಿನ ವರ್ಷದ ಒಳಗೆ ಅಂದರೆ 2025ರ ಡಿಸೆಂಬರ್ ಒಳಗೆ UGD ಮತ್ತು ಕುಡಿಯೋ ನೀರಿನ ಸಮಸ್ಯೆಯ ನಿವಾರಣೆಗೆ ಆದ್ಯತೆ ಕೊಡಬೇಕು ಅಂತ ಮಾಡಿದ್ದೀವಿ. ಸೊ ನಾ ಈ ಬಾರಿ ಅದೊಂದು ಚಾಲೆಂಜ್ ತೊಗೊಂಡಿದ್ದೀನಿ, ಮುಂದಿನ ವರ್ಷದೊಳಗೆ ಇಡೀ ಕ್ಷೇತ್ರದಲ್ಲಿ UGD ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು.
ಸರ್, ಈಗ ಮೂಡ ವಿಚಾರವಾಗಿ ನೀವು ಮೊದಲು ಧ್ವನಿ ಎತ್ತಿ.
ಈಗಾಗಲೇ ಅಲ್ಲಿ ಏನು ಅದು ಆರೋಪ ಆಗಿತ್ತು, ದಿನೇಶ್ ಕುಮಾರ್ ಅವ್ರನ್ನ ಪ್ರಮೋಟಿವ್ ಮಾಡಿ ಹಾವೇರಿಗೆ ಕುಲ ಸಚಿವರಾಗಿ ಮಾಡಿದ್ದಾರೆ. ಏನ್
ಒಬ್ಬ ಕಮಿಷನರು ಮೈಸೂರನ್ನ ಹಾಳು ಮಾಡಿ ಇಡೀ ರಾಜ್ಯದಲ್ಲಿ ಮೈಸೂರು ನಗರವನ್ನು ಅಷ್ಟೇ ಅಲ್ಲ, ಒಂಥರ ಇಡೀ ಭಾರತಾದ್ಯಂತ ಸುದ್ದಿ ಮಾಡಿರೋದು ಮೈಸೂರು ಮೂಡ ಹಗರಣ. ಅದು ರಾಜಸ್ಥಾನಕ್ಕೆ ಹೋದ್ರು ಕರ್ನಾಟಕದಲ್ಲಿ ಏನೋ ಮೂಡ ಅಂತೆ, ಏನೋ CM ಮೂಡ ಅಂತೆ ಅಂತ ಮಾತನಾಡೋಷ್ಟು ಮಟ್ಟಿಗೆ ಮೈಸೂರಲ್ಲಿ ಹಗರಣ ಮಾಡಿ ಹೋಗಿರುವಂಥ ಕಮಿಷನರ್ಗೆ ಇವತ್ತು ಹಾವೇರಿಲಿ ಪರೀಕ್ಷಾಂಗದ ಕುಲಸಚಿವರು ಮಾಡ್ತಾರೆ ಎಂದು ಮಾಡಿರೋದು ಬಹಳ ದುರಂತ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ರೀತಿಯಲ್ಲಿ ಯಾವ ಅಧಿಕಾರಿಯನ್ನು ಸಮರ್ಥನೆ ಮಾಡ್ಕೊಳಕ್ ಹೋಗ್ತಿರ್ಲಿಲ್ಲ. ಮೊದಲನೇ ಬಾರಿಗೆ ಈ ಥರ ಅಧಿಕಾರಿಗಳ ಸಮರ್ಥನೆಗೆ ಇಳಿದಿರುವಂಥದ್ದು, ಅದು ಹೆಚ್ಚು ಕಡಿಮೆ 5,000 ಸೈಟು ಹೋಗಿದೆ, 7-8 ಸಾವಿರ ಕೋಟಿ ಹಗರಣ ಅಂತ ಅವ್ರಿಗೂ ಗೊತ್ತಿದೆ. ಅದರಲ್ಲಿ ಬಹಳ ಪಾಲುದಾರ ಆಗಿರುವಂಥವರು ಸನ್ಮಾನ್ಯ ದಿನೇಶ್ ಕುಮಾರ್ ಅವರು. ಅವರನ್ನ ಈ ಥರ ಇಟ್ಕೊಂಡು ಏನಕ್ಕೆ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಮೇಲೆ ವಾಂಚಲ್ಯ, ಏನಕ್ಕೆ ಧೃತರಾಷ್ಟ್ರ ಪ್ರೇಮ ಗೊತ್ತಾಗ್ತಾನೆ ಇಲ್ಲ ನಮಗೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಬೆಳಗಿನ ವಿದ್ಯಮಾನಗಳನ್ನ ನೋಡಿದ ನಂತರ ನನಗನ್ನಿಸ್ತಾ ಇದೆ, ಇವತ್ತು ಸಂಜೆ ಒಳಗೆ ಬೆಂಗಳೂರಿನ ಲೋಕಾಯುಕ್ತಕ್ಕೆ ನಾನೇ ದೂರನ್ನು ದಾಖಲು ಮಾಡೋನಿದ್ದೀನಿ.
ಬನ್ನಿ, ನಿಂತ್ಕೊಳ್ಳಿ ಬನ್ನಿ.
ನಟೇಶ್ ಮತ್ತು ದಿನೇಶನ್ ವಿರುದ್ಧ ಇವತ್ತು ನಾನು ಲೋಕಾಯುಕ್ತಕ್ಕೆ ಕಂಪ್ಲೇಂಟನ್ನು ದಾಖಲಿಸ್ತಾ ಇದ್ದೀನಿ. ದಾಖಲಾದ ನಂತರ ತಮ್ಮ ಎಲ್ಲರಿಗೂ ಮಾಹಿತಿ ಕೊಡ್ತೀನಿ. ಭಾಳ ಹೊಟ್ಟೆ ಉರಿತಾ ಇದೆ. ಏನಾಗಿದೆ, ಇಷ್ಟು ಅನ್ಯಾಯ ಮಾಡಿದ ಅಧಿಕಾರಿನ ಪ್ರಮೋಷನ್ನು ಯಾವ ಸ್ಕೇಲಲ್ಲಿದ್ದರೂ ಆ ಸ್ಕೇಲನ್ನು ಜಾಸ್ತಿ ಮಾಡಿ ಇಡೀ ದಿವಸ ವರ್ಗಾವಣೆ ಮಾಡಿದ ನಂತರ ಜಾಗ ತೋರಿಸಿರ್ಲಿಲ್ಲ. ಈಗ ಜಾಗನೂ ತೋರಿಸಿ ಮೈಸೂರಿನ ಜನತೆಗೆ ಆಕ್ರೋಶವನ್ನು ಉಂಟು ಮಾಡುವಂಥ ರೀತಿಯಲ್ಲಿ ಯಾಕೆ ಸರ್ಕಾರ ನಡ್ಕೋತಾ ಇದೆ ಅರ್ಥವೇ ಆಗ್ತಿಲ್ಲ.
ಸರ್, ಈ ಹಿಂದೆ ಕೂಡ ನೀವು ಹೇಳಿದ್ರಿ, ಏನ್ ಈ ಪ್ರಕರಣ ಏನ್ ನಡೀತಾ ಇದೆ, ಸಾಕಷ್ಟು ತನಿಖೆ.